ಅಲೆಕ್ಸಾಂಡರ್ ಇಡೀ ಜಗತ್ತನ್ನೇ ಆಳಿದ ರಾಜ. ಈ ಮೂರು ನೀತಿಗಳಿಂದ ಈತ ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಿಸಲು ಸಾಧ್ಯವಾಯಿತು. ಮೂರನೇ ನಂಬರ್ನಲ್ಲಿ ಬರುವುದೇ ಗುರಿ. ನಮ್ಮ ಗುರಿಯನ್ನು ಒಂದು ಕನಸಿನ ಬದಲಾಗಿ ನಿಜವಾದ ರೂಪದಲ್ಲಿ ನೋಡಿ. ಅಲೆಕ್ಸಾಂಡರ್ ತನ್ನ ಸಣ್ಣ ವಯಸ್ಸಿನಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ರು, ನಾನು ಈ ಜಗತ್ತನ್ನು ಗೆಲ್ಲಬೇಕು ಅಂತ. ಹಾಗೂ ಈ ವಿಷಯವನ್ನು ನಂಬ್ತಾ ಇದ್ರು, ನನ್ನನ್ನು ಜಗತ್ತಿನ ಯಾವ ವ್ಯಕ್ತಿ ಕೂಡ ಸೋಲಿಸಲು ಸಾಧ್ಯವಿಲ್ಲ ಎಂದು. ಎರಡನೆಯದ್ದು ರೆಸಿಲಿಯನ್ಸ್, ಅಂದ್ರೆ ಪ್ರತಿ ಬಾರಿ ತಮ್ಮ ಸೋಲಿನಿಂದ ಪಾಠ ಕಲಿತಾ ಇದ್ರು. ಒಂದು ವೇಳೆ ಅಲೆಕ್ಸಾಂಡರ್ಗೆ ಸೋಲು ಏನಾದ್ರೂ ಕಾಣ್ತಾ ಇದ್ರೆ ಆ ರಾತ್ರಿ ಹೋಗಿ ಅವರು ಯಾವ ತಪ್ಪಿನಿಂದ ಈ ರೀತಿ ಆಯ್ತು ಅಂತ ಯೋಚನೆ ಮಾಡ್ತಾ ಇದ್ರು. ನಾಳೆ ನಾನು ಹೇಗೆ ಈ ತಪ್ಪನ್ನು ಸುಧಾರಿಸಬಲ್ಲೆ ಎಂದು ವಿರೋಧಿಗಳಿಗಿಂತ ಮುಂಚಿತವಾಗಿ ಪ್ಲಾನ್ ಮಾಡಿ ಕಾರ್ಯಗತಗೊಳಿಸುವ ಸಮಯ ಬಹಳ ಕಡಿಮೆಯಾಗಿತ್ತು. ವಿರೋಧಿಗಳು ಯೋಚಿಸುವ ಮೊದಲೇ ಹೊಸ ಯೋಜನೆಯನ್ನು ರೂಪಿಸಿ ವಿರೋಧಿಗಳ ಮುಂದೆ ನಿಲ್ತಾ ಇದ್ರು. ಮೊದಲನೆಯದು ಕರೇಜ್, ಅಂದರೆ ಸಾಹಸ. ಪ್ರತಿ ಗ್ರೀಕ್ ಸೈನಿಕರು ತಮ್ಮ ಕೊನೆಯ ಉಸಿರಿರುವವರೆಗೂ ರಣರಂಗದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ರು. ಎಲ್ಲಿಯವರೆಗೂ ಅಲೆಕ್ಸಾಂಡರ್ ಗೆಲ್ಲೋದಿಲ್ಲ ಅಲ್ಲಿಯವರೆಗೆ. ಈ ಮೂರು ಕಾರಣಗಳಿಂದ 1000 ವರ್ಷಗಳ ನಂತರ ಕೂಡ ಅಲೆಕ್ಸಾಂಡರ್ನ ಹೆಸರು ಇನ್ನೂ ಜೀವಂತವಾಗಿ ಉಳಿದಿದೆ.